ಸರ್ಕಾರಗಳು ಕಾರ್ಪೊರೇಟ್ ಕಂಪನಿಗಳ ಪರ ಮತ್ತು ರೈತ ವಿರೋಧಿ ನೀತಿಯನ್ನ ಕೈಬಿಡಬೇಕೆಂದು ಒತ್ತಾಯಿಸಿ ಮಂಗಳವಾರ ಬೆಳಗಾವಿಯಲ್ಲಿ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಜಿಲ್ಲಾಧಿಕಾರಿಯ ಕಾರ್ಯಾಲಯದ ಎದುರು ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆಯಿಂದ ಪ್ರತಿಭಟನೆಯನ್ನ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು. ರೈತರಿಗೆ ಮಾರಕವಾದ ಬಿಲ್ಲುಗಳನ್ನು ಕೈಬಿಡಬೇಕು, ಕೃಷಿ ಕಾರ್ಮಿಕರಿಗೆ ವರ್ಷಪೂರ್ತಿ ಉದ್ಯೋಗ ಮತ್ತು ವೇತನವನ್ನ ನೀಡಬೇಕು, ರೈತರ ಕೃಷಿ ಸಾಲವನ್ನ ಮನ್ನಾ ಮಾಡಬೇಕು ಎಂದು ಒತ್ತಾಯಿಸಿದ್ರು. ರೈತರ ಪಂಪ್ ಸೆಟ್ಗಳಿಗೆ ಸ್ಮಾರ್ಟ್ ಮೀಟರ್ ಅಳವಡಿಸಬಾರದು, ಅರವತ್ತು ವರ್ಷ ದಾಟಿದ ರೈತನಿಗೆ ಪೆನ್ಷನ್ ಅನ್ನ ನೀಡಬೇಕು, ಬೆಳೆ ಹಾನಿಗೆ ಪರಿಹಾರ ನೀಡಬೇಕೆಂದು ಸಂಘದ ಜಿಲ್ಲಾ ಸಂಚಾಲಕ ಲಕ್ಕಪ್ಪ ಬಿಜ್ಜನ್ನವರ್ ಒತ್ತಾಯಿಸಿದ್ರು.
ಇವತ್ತು ನನ್ನ ಹೆಸರು ಲಕ್ಕಪ್ಪ ಬಿಜ್ಜನವರು. ಇವತ್ತು ನಾವು ಆಲ್ ಇಂಡಿಯಾ ಕಿಸಾನ್ ಖೇತ್ ಮಜ್ದೂರ್ ಸಂಘಟನೆಯಿಂದ ಅಖಿಲ ಭಾರತ ತುಂಬ ಕೂಡ ಹತ್ತ ಹದಿನೇಳನೇ ತಾರೀಕು ಲಾಲಾ ಲಜಪತ್ ರಾಯ್ ಅವರ ಏನು ಹುತಾತ್ಮ ದಿನ ಐತ್ಲೆ, ಅದ್ರ ಕುರಿತಾಗಿ ನಮ್ಮ ಆಲ್ ಇಂಡಿಯಾ ಕರೆಗೆ ನಾವು ಇವತ್ತು ಎಲ್ಲ ಡಿ ಸಿ ಆಫೀಸ್ಗಳಲ್ಲಿ, ನಮ್ಮ ರಾಜ್ಯದ ಎಲ್ಲ ಡಿ ಸಿ ಆಫೀಸ್ಗಳಲ್ಲಿ ಮನವಿ ಕೊಟ್ಟು ಈ ಕೂಡಲೇ ನಮ್ಮ ವಿದ್ಯುತ್ ಬಿಲ್ ವಾಪಸ್ ಆಗಬೇಕು ಮತ್ತು ಬ ರೈತರಿಗೆ ಬೆಂಬಲ ಬೆಲೆ ಕೊಡಬೇಕು ಮತ್ತು ನರೇಗಾ ಕೆಲಸದಲ್ಲಿ ಮಾಡ್ತಕ್ಕಂಥ ಕಾರ್ಮಿಕರಿಗೆ ವರ್ಷವಿಡೀ ಕೆಲಸ ಕೊಡಬೇಕು, ಅವ್ರ ಪಗಾರ ಹೆಚ್ಚಿಗೆ ಮಾಡಬೇಕು. ಮತ್ತು ಈ ಬೆಳಗಾವಿ ಭಾಗದ ರೈತರು ಅತಿವೃಷ್ಟಿಯಿಂದ ಬೆಳೆ ಬೆಳೆಯನ್ನ ಕಳ್ಕೊಂಡಾರ, ಅವರಿಗೆ ಬೆಳೆ ಪರಿಹಾರ ಕೊಡಬೇಕು ಮತ್ತು ಬಗರ್ ಹುಕುಂ ಸಾಗುವಳಿದಾರರಿಗೂ ಕೂಡ ಬೆಳೆ ಪರಿಹಾರ ಕೊಡ್ಬೇಕಂತೇಳಿ ನಮ್ಮ A I K K M S ಒತ್ತಾಯಿಸುತ್ತದೆ. ಅದಕ್ಕಾಗಿ ಇವತ್ತು ಡಿ ಸಿ ಆಫೀಸ್ಗೆ ಹೋಗಿ ನಾವು ಮನವಿ ಕೊಟ್ಟು ಅವರ ಅವ್ರ ಮುಖಾಂತರ ಒತ್ತಡ ಹಾಕ್ತಾ ಇದ್ದೀವಿ. A I K K M S Lakkappa Bijjannavar, all over Karnataka ರೀ, ಆಲ್ ಓವರ್ ಕರ್ನಾಟಕ ಅದು ತುಂಬಾ ಹೋರಾಟ ಮಾಡ್ತಾ ಇದೀವಿ ಎಲ್ಲ ಜಿಲ್ಲೆಗಳಲ್ಲಿ.
ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ವಿನೋದ್ ಕೊಲ್ಕಾರ್, ಕೆಎನ್ಎನ್ ಕನ್ನಡ, ಬೆಳಗಾವಿ.